Kranti news Kannada, ಪ್ರಗತಿಪರ ಸಮಾಜಕ್ಕಾಗಿ. ಇದು ನಿಮ್ಮ ಸ್ಥಳೀಯ ಸುದ್ದಿಗಳ ನಂಬರ್ ಒನ್ ಸುದ್ದಿ ಮಾಧ್ಯಮ.
ಬಹುಶಃ ಯಾರೋ ಹೇಳ್ತಾ ಇದ್ರು ಸಮೃದ್ಧಿ ಮುಂದೆ ದಾನವೀರ ಶೂರಕರ್ಣ ಅಂತ, ದೇವರಣ್ಣಲ್ಲ ನೇರ್ಕಾಲು. ಬಹುಶಃ ದಾನವೀರ ಶೂರಕರ್ಣ ಯಾರಾದ್ರೂ ಇದ್ರೆ ಅದು ಬಹುಶಃ ನಮ್ಮ ಜಯರಾಮ್ ರೆಡ್ಡಿಗೆ ಸಲ್ತದೆ.
వాయిస్ వస్తుంది మేడం గారు ఉంది ఉంది బెర్లాస్.
ತಿಮ್ಮರಾಸನಹಳ್ಳಿ ಸರ್ಕಾರಿ ಪ್ರೌಢಶಾಲೆಯ ಸಮವಸ್ತ್ರ ಮತ್ತು ಲ್ಯಾಬ್ ಉದ್ಘಾಟನೆಗೆ ವಿಶೇಷ ಅಧ್ಯಕ್ಷತೆಯಲ್ಲಿ ಕರೆದು ರಾತ್ರಿ ಸುಮಾರು ಏಳು ಎಂಟು ಗಂಟೆಗೆ ಫಿಕ್ಸ್ ಆಗಿದ್ದು. ನಾನು ಬರುವಂತ ಪರಿಸ್ಥಿತಿ ಇರಲಿಲ್ಲ ಕಾರ್ಯಕ್ರಮಕ್ಕೆ. ಅವರ ಬಹುಶಃ ಯಾರೋ ಹೇಳ್ತಾ ಇದ್ರು ಸಮೃದ್ಧಿ ಮುಂದೆ ದಾನವೀರ ಶೂರಕರ್ಣ ಅಂತ, ದೇವರಣ್ಣಲ್ಲ ನೇರ್ಕಾಲು. ಬಹುಶಃ ದಾನವೀರ ಶೂರಕರ್ಣ ಯಾರಾದ್ರೂ ಇದ್ರೆ ಅದು ಬಹುಶಃ ನಮ್ಮ ಜಯರಾಮ್ ರೆಡ್ಡಿಗೆ ಸಲ್ತದೆ. ಹೌದಾ? ರಾತ್ರಿ ಅವ್ರ ಮಾತು ಕನ್ನಡ ಬಲ್ ಬಾ ಮಾತಾಡ್ತಾನ ಬಲ್ ಬಾ ಮಾತಾಡ ಮಾತಾಡ್ತೀವಿ. ಸೊ ರಾತ್ರಿ ಅವರು ಮನಸ್ಸಲ್ಲಿ ಅವ್ರ ಮಕ್ಕಳ ಒಂದು ಎಂಥೂಸಿಯಾಸಮ್ ಕಾಣಿಸ್ತು ನನಗೆ. ಬಹುಶಃ ನನಗೆ ಮೈಸೂರು ಪ್ರೋಗ್ರಾಮ್ ಇತ್ತು ಇವತ್ತು. ನಾನು ಸುಳ್ಳು ಹೇಳಿದೆ, ಈ ಕಾರ್ಯಕ್ರಮ ಬರ್ಬೇಕಾದ್ರೆ ಇವತ್ತು ನೈಟ್ ನಾನು ಹಾಲ್ಟ್ ಆಗ್ಬೇಕಪ್ಪ. ಅವರು ಸರ್ ಉಂಡ್ಬೋಣ. ನಾನು ನೈಟು ಹನ್ನೆರಡು ಗಂಟೆಗೆ ಇಲ್ಲಿಂದ ಮೈಸೂರಿಗೆ ಹೋಗಿ ಬೆಳಗ್ಗೆ ವಿಡಿಯೋ ಕಾಲ್ ಮುಗಿಸ್ಕೊಂಡು ಮತ್ತೆ ಎಂಟು ಗಂಟೆ ಬಿಟ್ಟಿದ್ದು ನಾನು. ನಂಗೆ ಡೌಟ್ ಬಂದು ರಾತ್ರಿ ಫೋನ್ ಮಾಡಿದೆ, ಹನ್ನೊಂದುವರೆಗೆ ಇಟ್ಕೊಂಡ್ಬಿಡಿ, ಹನ್ನೆರಡು ಹತ್ತಕ್ಕೆ ಇಟ್ಕೊಂಡು ಬರ್ತೀನಿ ಅಂತ. ಒಂದು ನಿಮಿಷ ಕೂಡ ಎಷ್ಟು ನಾನು ಟೈಮ್ ವೇಸ್ಟ್ ಮಾಡಿದೆ. ನಾನು ನೈಟಲ್ಲಿ ನಿದ್ದೆ ಇಲ್ಲ. ನಾನು ಈ ಕಾರ್ಯಕ್ರಮ ಬರ್ಬೇಕಂತ ನಾನು ಮೈಸೂರಿಗೆ ಹೋಗಿ ನೈಟ್ ಕೆಲಸ ಮುಗಿಸ್ಕೊಂಡು ಬೆಳಗ್ಗೆ ಈ ಕಾರ್ಯಕ್ರಮ ನಾನು ವಾಪಸ್ ಬಂದೆ. ಯಾಕಂದ್ರೆ ನಿಮ್ಮಲ್ಲಿ ಅದು ನಾನು ಕಂಡೆ, ಅದು ಅದು ಆ ಒಂದು ಇದನ್ನ ಕಂಡೆ. ಎಷ್ಟೋ ಜನ ಪುಣ್ಯಾತ್ಮ ದುಡ್ಡಿರ್ಬೋದು, ಬಟ್ ಕೊಡ್ತಕ್ಕಂಥ ಮನಸ್ಸಿರ್ಬೇಕಲ್ವಾ? ಅದನ್ನ ನಾನು ನೋಡಿದೆ. ಅದಕ್ಕೆ ಈ ಕಾರ್ಯಕ್ರಮ ಬರಲೇಬೇಕಂತ ಕಾರ್ಯಕ್ರಮಕ್ಕೆ ನಾನು ತುಂಬಾ ಆಸಕ್ತಿಯಾಗಿ ಬಂದೆ. ಇಲ್ಲಿ ಬಂದ ಮೇಲೆ ಅರ್ಥ ಆಯ್ತು, ನಾನು ಮಿಸ್ ಮಾಡ್ಕೊಂಡಿದ್ರೆ ಒಳ್ಳೆ ಕಾರ್ಯಕ್ರಮ ಮಿಸ್ ಮಾಡ್ಕೊಂತಿದ್ದೆ ಅಂತ ಅರ್ಥ ಆಯ್ತು. ನಮ್ಮ ಆನಂದ್ ಅವ್ರು ಹೇಳಿದ ಮೇಲೆ ಅರ್ಥ ಆಯ್ತು. ಸಾಕಷ್ಟು ಗಣ್ಯರ ಮೇಲೆ ಕೂತವ್ರೆ, ನನ್ನ ಜೊತೆ ಬಂದಿದ್ದಾರೆ. ಈ ಪಂಚಾಯಿತಿ ಫುಲ್ಲು ನನ್ನೆಲ್ಲ ನಾಯಕರು ಬಂದರು. ಯಾರಾದ್ರೂ ಮಿಸ್ ಆಗಿದ್ರೆ ನಾನು ಕ್ಷಮೆ ಕೇಳ್ತೀನಿ ಅವ್ರಿಗೆ. ನಾನು ಬೆಳಗ್ಗೆ ಫೋನ್ ಮಾಡಿ ಹೇಳಿದೆ, ನಾನು ಹೊಸ ಬೇಡ ಅಂತ. ಕೆಲವು ನನ್ನ ಮೇಲೆ ಬಿದ್ರು, పొద్దున చెప్తాడు ఎట్లా అవుతుంది ಅಂತ. ಕೆಲವು ಎಮರ್ಜೆನ್ಸಿ ಕಾರ್ಯಕ್ರಮ ಹಂಗೆ ನಾವು ಅಡ್ಜಸ್ಟ್ ಮಾಡ್ಕೊಳ್ಬೇಕಾಗುತ್ತೆ. ಸಾಕಷ್ಟು ಜನ ಬಂದರೆ ಮತ್ತು ನಮ್ಮ ಶಂಕರಣ್ಣ ಕೂಡ ಬಂದವರು, ನಮ್ಮ ಪೆಟ್ರೋಲ್ ಬಂಕ್ ಶಂಕರಣ್ಣ. ನನಗೆ ಲಾಸ್ಟ್ ಹೋದ ಎಲೆಕ್ಷನ್ ತುಂಬಾ ಹೆಲ್ಪ್ ಮಾಡುತ್ತೆ ನಮ್ಮ ಶಂಕರಣ್ಣ ಅವರು. ಹೌದಲ್ಲ? ಹೇಳ್ಬಿಡಿ ಶಂಕರಣ್ಣ, ಹೇಳ್ಬಿಡಿ.
ಅದಲ್ಲ.
ದ್ರಾಕ್ಷಾರಣ ಧಾನ್ಯ
ಸೊ ನನಗೆ ಹದಿನೆಂಟು Kranti ಪರವಾಗಿಲ್ಲ
ಟ್ರ್ಯಾಕ್ಟ್ರಲ್ಲಿ ಬಂತು ಸಕ್ಕರೆ ಹಾಕ್ತೀವಿ ಸರ್.
ಸುಮಾರು ಹದಿನೆಂಟು ಇಪ್ಪತ್ತು ವರ್ಷಗಳಿಂದ ನನ್ನ ಫ್ಯಾಮಿಲಿ ಸ್ನೇಹಿತರು, ಅವ್ರ ಮಗ ಸಾಗರ್ ಮತ್ತು ಅಕ್ಕ ನನಗೆ ಸ್ನೇಹಿತರು, ಕುಟುಂಬ ಸ್ನೇಹಿತರು. ಹಾಗಾಗಿ ನನಗೆ ತುಂಬಾ ಅವ್ರು ಬೇರೆ ಪಕ್ಷದಲ್ಲಿ ಕೂಡ ವ್ಯಕ್ತಿತ್ವವಾಗಿ ನನಗೆ ಹೆಲ್ಪ್ ಮಾಡಿದ್ರು. ಎಲ್ಲ ನಾಯಕರು ಬಂದವರು, ನಮ್ಮ ದೇವ ರಘು ಇರ್ಬೋದು, ನಮ್ಮ ರಾಜಾರೆಡ್ಡಿ ಇರ್ಬೋದು, ನಮ್ಮ ಸ್ವಾಮಿ ಇರ್ಬೋದು, ನಮ್ಮ ಮುಳ್ಳಣ್ಣ ಇರ್ಬೋದು, ನಮ್ಮೆಲ್ಲ ನಾಯಕರು ಇದ್ರು, ತುಂಬಾ ಜನ ಇದ್ದಾರೆ. ಮಿಸ್ ಆದ್ರೆ ತಪ್ಪಾಗುತ್ತೆ ಹೆಸರುಗಳು. ಎಲ್ಲ ನಾಯಕರಿಗೂ ನಮಸ್ಕರಿಸುತ್ತಾ, ವಿಶೇಷವಾಗಿ ಜಯರಾಮ್ ರೆಡ್ಡಿ ಅವರಿಗೆ ನಮಸ್ಕರಿಸುತ್ತಾ, ಆಗ ನಮ್ಮ ವಾರದಿ ಸ್ಕೂಲ್ ಫೌಂಡರ್ ಆಗಿರ್ತಕ್ಕಂಥ ನಮ್ಮ ಮಂಜು ಸರ್ ಬಂದಿದ್ದಾರೆ, ಸ್ವಲ್ಪ ಜನ ಬಂದಿದ್ದಾರೆ, ನಮ್ಮ ಮಿನಿಸ್ಟರ್ಸ್ ಎಲ್ಲ ಬಂದಿದ್ದಾರೆ. ವಿಶೇಷವಾಗಿ ನಾನು ನಿಮಗೆ ಕೃತಜ್ಞತೆ ಸಲ್ಲಿಸ್ತೀನಿ. ಸೊ ನನಗೆ ಇವರಿಗೆ ವಿಶೇಷವಾಗಿ ನಿಮಗೆ ಆನಂದ thanks ಹೇಳ್ತೀನಿ ಸರ್. ಗುಡ್ ಯುನೈಟೆಡ್ ಕಂಪ್ನಿ ಅವರಿಗೆ thanks ಹೇಳ್ತೀನಿ. ಅವರಿಗೆ ಸನ್ಮಾನ ವ್ಯವಸ್ಥೆ ಮಾಡ್ಕೊಳ್ಳಿ ಮತ್ತೆ ಮಾಡೋಣ. ಓಕೆ, ಇನ್ನು ನಿಮ್ಮ ಕಡೆಯಿಂದ ಯಥೇಚ್ಛವಾಗಿ ನನ್ನ ತಾಲೂಕಿಗೆ ಆಗ್ಲಿ ಅಂತ ಕೇಳ್ತೀನಿ ಸರ್. ಸೊ ಒಳ್ಳೇದಾಗ್ಲಿ, ನಮ್ಮ ಕಡೆಯಿಂದ ಒಳ್ಳೇದಾಗ್ಲಿ, ನನ್ನ ಕಡೆಯಿಂದ ಏನ್ ಬೇಕೋ ನಿಮ್ಗೆ ಅನುಕೂಲ ಮಾಡ್ತೀನಿ ಅಂತ ಹೇಳ್ತಾ, ನನಗೆ ಆಹ್ವಾನ ಮಾಡಿ ನನ್ನ ಕಡೆಯಿಂದ ನನ್ನ ಎಲ್ಲ ಲೀಡರ್ಸ್ ಕಡೆಯಿಂದ ಸಮವಸ್ತ್ರ ಕೊಡಿಸಿದ್ದಕ್ಕೆ ನಮ್ಮ ಜಯರಾಮ್ ರೆಡ್ಡಿ ಅವರಿಗೆ thanks ಹೇಳ್ತಾ, ನಿಮ್ಮ ಎಲ್ಲಾ ಸ್ನೇಹಿತರು thanks ಹೇಳ್ತಾ, ಇಡೀ ನಿಮ್ಮ ಕುಟುಂಬ ಇದೇ ರೀತಿ ಇರಲಿ ಸರ್. ದಾನವೀರ ಶೂರ ಕರ್ಣ ಆಗಿ, ಬಟ್ ಕರ್ಣ ತರ ಆಗ್ಬೇಡಿ, ಎಲ್ಲ ಕಳ್ಕೊಂಡ್ಬಿಡ್ತೀರ ಅದಲ್ಲ. ಸೊ ಅವ್ರ ದಾಟಿಯಲ್ಲಿ ಹೋಗಿ ಬಟ್ ಕರ್ಣ ಆಗ್ಬೇಡಿ ಅಂತ ಹೇಳ್ತಾ ನಿಮಗೆ ವಿಶೇಷವಾಗಿ thanks ಹೇಳ್ತಾ, ಎಲ್ಲ ನನ್ನ ನಾಯಕರಿಗೂ thanks ಹೇಳ್ತಾ, ನಾನು ಬಂದಿಲ್ಲ ಎಲೆಕ್ಷನ್ ಆದ್ಮೇಲೆ ಇದೇ ಬಂದಿದ್ದು, ನಿಮಗೂ thanks ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ. ಎಲ್ರಿಗೂ ಒಳ್ಳೇದಾಗ್ಲಿ. ಧನ್ಯವಾದಗಳು ಸರ್.